ಎಲ್ಲರೂ ಖುಷಿ ಪಡುವಂತ ಸುದ್ದಿ, ಇಡೀ ರಾಜ್ಯನೇ ಸಂಭ್ರಮಿಸುವಂತ ಸುದ್ದಿ. ಹೌದು,
ಖುಷಿ ಸುದ್ದಿ ದಿವ್ಯಾ ವಸಂತ ಮತ್ತೆ ತಗಲಾಕಂತ. ಆನಂದ್ ಗುರೂಜಿಗೆ ಬ್ಲ್ಯಾಕ್ ಮೇಲ್, ಯಾರು ಅಸಲಿ ವಿಲನ್? ಹಸೆಮಣೆ ಏರಬೇಕಾಗಿದ್ದ ದಿವ್ಯಾ ವಸಂತ ಮತ್ತೆ ಸೆರೆಮನೆಗೆ ಹೋಗ್ತಾಳ?
ನೀವು ಯಾವ ಪ್ರೂಫ್ ಅನ್ನ ಇಟ್ಕೊಂಡು ಸುದ್ದಿಯನ್ನ ಮಾಡ್ತಿದ್ದೀರಾ? ನೀವು ಪ್ರೂಫ್ ಅನ್ನ ಸಬ್ಮಿಟ್ ಮಾಡಿದ್ರೆ ಇಡೀ ಕರ್ನಾಟಕದ ಜನತೆಗೆ ಜನತೆ ಮೆಚ್ಕೊಳ್ಳುತ್ತೆ. ನೀವು.
ರಾಜ್ಯಕ್ಕೆ ಖುಷಿ ಕೊಡೋ ಸುದ್ದಿ ಕೊಟ್ಟ ನಿರೂಪಕಿ ದಿವ್ಯಾ ವಸಂತ ಇದೀಗ ಮತ್ತೆ ಮತ್ತೆ ರಾಜ್ಯದಾದ್ಯಂತ ಸುದ್ದಿಯಾಗ್ತಿರೋದು ವಿಪರ್ಯಾಸ. ಈ ಹಿಂದೆ ಒಂದು ಪ್ರಕರಣದಲ್ಲಿ ಜೈಲಿಗೂ ಹೋಗಿ ಬಂದ ದಿವ್ಯಾ ಇದೀಗ ಅಂಥದ್ದೇ ಮತ್ತೊಂದು ಪ್ರಕರಣದಲ್ಲಿ ಎರಡನೇ ಆರೋಪಿಯಾಗಿದ್ದಾಳೆ. ಅದರಲ್ಲೂ ಸ್ವಯಂ ಘೋಷಿತ ಮಹರ್ಷಿ ಆನಂದ ಗುರೂಜಿಯನ್ನ ಬ್ಲ್ಯಾಕ್ ಮೇಲ್ ಮಾಡಿದ ಆರೋಪದಲ್ಲಿ ದಿವ್ಯಾ ಮೇಲೆ ದೂರು ದಾಖಲಾಗಿದೆ. ಇತ್ತೀಚೆಗಷ್ಟೇ ತಾನು ಮದುವೆಯಾಗುವ ಬಗ್ಗೆ ಸುಳಿವು ಕೊಟ್ಟಿದ್ದ ದಿವ್ಯಾ ವಸಂತ ಮದುವೆಯಾಗುವ ಹುಡುಗನ ಬಗ್ಗೆಯೂ ಸಾಮಾಜಿಕ ಜಾಲತಾಣಗಳಲ್ಲಿ ಪರಿಚಯ ಮಾಡಿದ್ಲು. ಇನ್ನೇನು ಕೆಲವೇ ದಿನಗಳಲ್ಲಿ ಮದುವೆಯಾಗಬೇಕು ಅಂತ ಆಸೆ ಇಟ್ಕೊಂಡಿದ್ದ ದಿವ್ಯಾ ಇದೀಗ ಮತ್ತೊಂದು ಪ್ರಕರಣದಲ್ಲಿ ಆರೋಪಿಯಾಗಿ ನಿಂತಿದ್ದಾಳೆ.
ಸಾಯಿಸ್ಬಿಟ್ರೆ ಒಂದೇ ಸಲ ಹೋಗ್ತಾನೆ.
ಅಫ್ಕೋರ್ಸ್.
ಅದಕ್ಕೆ ಮದ್ವೆ ಮಾಡ್ಕೊಂಡೆ.
ಹಳೆ ಪ್ರಕರಣದಲ್ಲಿ ಜೈಲಿನಿಂದ ಬಂದ ನಂತರ ನಿಧಾನವಾಗಿ ಮತ್ತೆ ಸಾಮಾಜಿಕ ಜಾಲತಾಣಗಳಲ್ಲಿ ತೊಡಗಿಸಿಕೊಂಡ ದಿವ್ಯಾ ವಸಂತ ಸ್ತ್ರೀ ಅನ್ನೋ ಮಹಿಳೆಯರೇ ಕಟ್ಟಿದಂತಹ ಒಂದು ಚಾನೆಲ್ ಜವಾಬ್ದಾರಿಯನ್ನ ತಗೊಂಡಿದ್ರು. ಆದ್ರೆ ಅಲ್ಲಿಯೂ ಏನೋ ಸಮಸ್ಯೆಯಾಗಿ ಕೆಲಸ ಬಿಟ್ಟ ದಿವ್ಯಾ ವಸಂತ ನಂತರ ಸೇರ್ಕೊಂಡಿದ್ದೆ ಸಾಮ್ರಾಟ್ ಅನ್ನೋ ಡಿಜಿಟಲ್ ಚಾನೆಲ್ಗೆ. ಈಗ ಆನಂದ್ ಗುರೂಜಿ ಪ್ರಕರಣದಲ್ಲಿ ಮೊದಲನೇ ಆರೋಪಿಯಾಗಿರೋ ಕೃಷ್ಣಮೂರ್ತಿ ಅನ್ನೋ ವ್ಯಕ್ತಿಗೆ ಈ ಸಾಮ್ರಾಟ್ ವಾಹಿನಿಯ ಮಾಲೀಕ.
ಈಯಪ್ಪ ಸ್ವಾಮಿ ಆದವನು ಏನಾದ್ರೂ ಸಮಸ್ಯೆ ಇದ್ರೆ ಮತ್ತೆ ಏನಾದ್ರೂ ಯಾರಿಗಾದ್ರೂ ತೂಕ ಹೋಗಿರೋರ್ ಜೊತೆ ಮಾತಾಡ್ಕೊಂಡು ಏನಾದ್ರೂ ಮಾಡ್ಕೊಬೇಕು.
ಹ್ಮ್
ಅದ್ ಬಿಟ್ಬಿಟ್ಟು ಇಂಥ ಥರ್ಡ್ ಕ್ಲಾಸ್ ಜನಗಳೆಲ್ಲ ಕಾಲ್ ಮಾಡೋದು, ನಾನೇನ್ ರೋಡಲ್ಲಿ ಜನಗಳನ್ನ ಇಟ್ಕೊಂಡು ನಾನೇನ್ ಇಲ್ಲಿ ಪೂಜೆ ಮಾಡ್ತಾ ಇದ್ದೀನ?
ಹೌದೌದೌದು ಸರಿ, ಈಗ ನಂಜಪ್ಪನ್ ಮಾಡ್ದ ಅವ್ರು ಬೇಡ, ನಾನು ಫೋನ್ ಮಾಡ್ತೀನಿ ಗುರುಗಳಿಗೆ, ಯಾವತ್ತು ಸಿಗ್ತಾರ ಕೇಳ್ಕೊಂತೀನಿ, ನಾನೇ ಬರ್ತೀನಿ, ಓಡ್ ಬರಂಬ ಆಯ್ತಾ?
ಹಾ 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 ಅಲ್ಲ ನಾಯ್ಕರ, ಈಗ ನೀವು ಕಾಲ್ ಮಾಡಿದ್ರಿ, ನಾನು ಎಲ್ಲಾ ಕಡೆ ಉಳ್ಸಿದಿರಿ, ನನಗ್ ಬೆನ್ನೆಲುಬಾಗಿ ನಿಂತಿದ್ದೀರಿ, ಎಲ್ಲಾ ಕಡೆ ಮಾಡ್ಕೊಟ್ಟಿದ್ದೀರಿ.
ಹೌದು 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 ಹ್ಮ್ ಹ್ಮ್ ಹ್ಮ್
ಇವತ್ ನೀವು ಕಾಲ್ ಮಾಡಿದಿರಿ, ಇವತ್ತೇ ಮಾತಾಡ್ತೀರಾ, ನೀವ್ ಇವತ್ತೇ ಮಾಡಿ. ನಾಳೆ ನಾಡದ್ದು ಅವೆಲ್ಲ ನಾನು ನಿಮ್ ನಿಮ್ ವಿಚಾರದಲ್ಲಿ ನಾನೇನು ಮಾತಾಡಲ್ಲ. ನೀವು ಫೋನ್ ಮಾಡಿದ್ದೀನಿ ಅಂದ್ರೆ ಏನೋ ಒಂದ್ ಆಯ್ತದೆ, ನೀವು ಮಾತಾಡಿ, ನನ್ಗೆ ನೀವು ಕಾಲ್ ಮಾಡಿ ಎಲ್ಲಿಗ್ ಬರ್ತೀರಾ ಹೇಳಿ, ನಾನ್ ಕರೀರಿ, ನಾನು ಅಲ್ಲಿಗೆ ಬರ್ತೀನಿ ಬೇಕಿದ್ರೆ.
ಹ್ಮ್ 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 ಅಲ್ಲ ಅಲ್ಲಲ್ಲೇ ಆರ್ ಟಿ ಒ ಅಲ್ಲ, ಏನ್ ಗೊತ್ತಾ, ಎಲ್ಲಾ ಗುರುಗಳು ಗುರುದಕ್ಷಿಣೆ ಕೊಟ್ಟು ಕಾಲ್ ಮುಗಿದ್ರೆ ಏನು ಗುರುಗಳನ್ನೇ ಕಾಸು ಕೇಳ್ತೀಯಲ್ಲ ನನ್ನ ಮಗನಲ್ಲಿ, ನ್ಯಾಯ ಏನಾಯ್ತು ಲೈ, ನಿನ್ ವೃತ್ತಿನ ನೀನು?
ಹಾ ನಾಯ್ಕರ,
ಆ ಮಗನ ನಿನ್ ವೃತ್ತಿನೇನ ಇದು?
ನಾಯ್ಕರ ನಾಯ್ಕರೇ, ನಾನು ಅವ್ರ ಹತ್ರ ದುಡ್ಡು ಕೇಳದ್ನ, ಆಸ್ತಿ ಕೇಳದ್ನ?
ಆ
ಅವ್ರು ಮಾಡಿರೋದ್ರನ್ನ ನಾನು ಅವ್ರು ಮಾಡಿರೋದು ಇನ್ನೂ ಜಾಸ್ತಿ ಐತೆ.
ಮತ್ತೆ ಸರಿ, ನೀ ಕೇಳಿಲ್ಲ ಬೇಡ.
ನಾನ್ ಮಾತಾಡೋ ತೋರಿಸಿ ನಾ ಯಪ್ಪನ ಅಷ್ಟು ಇದಲ್ಲ.
ಇನ್ನ ಸ್ಟಾ ಸ್ಟಾಪ್ ಮಾಡ್ಬಿಡಿನೆಲ್ಲ, ಇನ್ನೇನು ಮಾಡ್ಬೇಡ.
ಹಾ
ನಾನು ಮಾತಾಡ್ತೀನಿ ಗುರುಗಳ ಹತ್ರ, ಈಗ ಮಾತಾಡ್ಬಿಟ್ಟು ನಾನು ನಿನ್ ಗುರುಗಳ ಹತ್ರ ಮಾತಾಡ್ಬಿಟ್ಟು ನಿಂಗೆ ಫೋನ್ ಮಾಡ್ತೀನಿ.
ಹಾ
ಹಾ, ಏನ್ ನಿನ್ನ ಕೆತ್ಕೋಕ್ ಹೋಗ್ಬಿಡು, ಹಂಗೆ ನಾನು ಬೇಕು ಅಂದ್ರೆ ನಾನೇ ಕರ್ಕೊಂಡೋಗಿ ಮಾತಾಡು.
ಸರಿ ಸರಿ ನಾಯ್ಕ್ರೆ, ಸರಿ. ಈಗ ಇವತ್ತು ಮುಗಿಸ್ತೀರಾ, ಮಾತಾಡ್ತೀರಾ?
ಇವಾಗ ಮಾತಾಡ್ತೀನಿ, ಈಗ ಮಾತಾಡ್ ಹೇಳ್ತೀನಿ. ಹಾ, ಇನ್ನ ಹಾ ಹೇಳು.
ಹಾ, ಆಮೇಲೆ ನಾಯ್ಕ್ರೆ ನಾಯ್ಕ್ರೆ ಆ ಸ್ವಾಮಿ ಅಷ್ಟಲ್ಲ, ದೊಡ್ಡ ಕ್ರಿಮಿನಲ್, ಕೇರ್ಫುಲ್ ಅಷ್ಟೇ.
ಹಾ
ನಾನ್ ನಿಮ್ಮ ಹತ್ರ ಏನೋ ಮಾತಾಡ್ಬೇಕು, ಮಾತಾಡಿದ್ದೀನಿ.
ಏಯ್.
ಆನಂದ್ ಗುರೂಜಿ ಮಾತಾಡಿದ್ದಾರೆ ಎನ್ನಲಾಗಿರುವಂತಹ ಒಂದು ಆಡಿಯೋ ತುಣುಕನ್ನ ತನ್ನದೇ ಇನ್ನೊಂದು ಯೂಟ್ಯೂಬ್ ವಾಹಿನಿಯಲ್ಲಿ ಬಿಡೋದ್ರ ಮೂಲಕ ಆನಂದ್ ಗುರೂಜಿಗೆ ಠಕ್ಕರ್ ಕೊಟ್ಟ ಕೃಷ್ಣಮೂರ್ತಿ ವಿರುದ್ಧ ದೂರು ದಾಖಲಾಗಿತ್ತು. ಇಷ್ಟೇ ಅಲ್ಲ, ಆನಂದ್ ಗುರೂಜಿಗೆ ಸೇರಿದ ಜಾಗ ಅಕ್ರಮ ಅನ್ನೋ ದಾಖಲೆಗಳು ಕೃಷ್ಣಮೂರ್ತಿ ಕೈಲಿದ್ದು ಅದನ್ನ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಅನ್ನೋದು ಆನಂದ್ ಗುರೂಜಿ ಆರೋಪ. ಈ ಪ್ರಕರಣದಲ್ಲಿ ದಿವ್ಯಾ ವಸಂತ ಪಾಲೆಷ್ಟಿದೆಯೋ ಗೊತ್ತಿಲ್ಲ. ಈಗಾಗಲೇ ಇಂತಹ ಒಂದು ಪ್ರಕರಣದಲ್ಲಿ ಅನುಭವಿಸಬಾರದನ್ನೆಲ್ಲ ಅನುಭವಿಸಿದ ಮೇಲೂ ಮತ್ತೆ ಅಂತಹ ಕೆಲಸಕ್ಕೆ ಕೈ ಹಾಕಿದ್ರೆ ಅದಕ್ಕಿಂತ ಮೂರ್ಖತನ ಮತ್ತೊಂದಿಲ್ಲ. ಆದರೆ ಕೃಷ್ಣಮೂರ್ತಿ ಜೊತೆ ಸಾಮ್ರಾಟ್ ಟಿವಿಯಲ್ಲಿ ಕೆಲಸ ಮಾಡ್ತಿದ್ದ ಕಾರಣಕ್ಕಾಗಿ ದಿವ್ಯಾ ವಸಂತ ಹೆಸರನ್ನ ಸೇರಿಸಿರೋ ಸಾಧ್ಯತೆಯನ್ನು ತಳ್ಳಿ ಹಾಕೋದಕ್ಕಾಗೋದಿಲ್ಲ. ಇಲ್ಲಿಯ ತನಕ ದಿವ್ಯಾ ವಸಂತ ಎಲ್ಲಿಯೂ ಆನಂದ್ ಗುರೂಜಿಗೆ ಬೆದರಿಕೆ ಹಾಕಿದ್ದಾಗ್ಲಿ, ದುಡ್ಡಿಗೆ ಬೆದರಿಕೆಯನ್ನ ಇಟ್ಟಿದ್ದಕ್ಕಾಗ್ಲಿ ಯಾವುದೇ ದಾಖಲೆ ಹೊರಗಡೆ ಬಂದಿಲ್ಲ. ಪೊಲೀಸ್ ಸ್ಟೇಷನ್ ಅಲ್ಲಿ ದಿವ್ಯಾ ವಸಂತ ಎರಡನೇ ಆರೋಪಿಯಾಗಿ ದಿವ್ಯಾ ವಿರುದ್ಧ ದೂರು ದಾಖಲಾಗಿದೆ. ಕೆಲವು ವಾಹಿನಿಗಳಲ್ಲಿ ಹಿಂದಿನ ಪ್ರಕರಣವನ್ನೇ ಆಧಾರವನ್ನಾಗಿಟ್ಕೊಂಡು ದಿವ್ಯಾ ವಸಂತ ಮತ್ತೆ ತಪ್ಪು ಮಾಡಿದ್ದಾಳೆ ಅನ್ನೋ ಸುದ್ದಿ ಜೋರಾಗಿ ಓಡಾಡ್ತಾ ಇದೆ.
ಮೊದಲು ಹೇಳಿದ್ದು ಚಾನಲ್ ಏನಪ್ಪ Samrat TV channel, Samrat TV M D, ಅಲ್ಲಿ ಕೆಲಸ ಮಾಡುವಂತವ್ರು ಆ ತರದೊಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಅದಾದ್ಮೇಲೆ ಇನ್ನೊಂದು ಸುದ್ದಿ ಬರುತ್ತೆ, ದಿವ್ಯಾ ವಸಂತನ್ ಗ್ಯಾಂಗು, ಇದೊಂದು ಗ್ಯಾಂಗ್ ಇಟ್ಕೊಂಡು ಅವರು ಸುಲಿಗೆಯನ್ನ ಮಾಡಿದ್ರು, ಇದೊಂದು ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟಿದಾರೆ ಅವರು, ಓಕೆನಾ? ಅಂದ್ರೆ ಯಾರನ್ನಾದ್ರೂ ಅಂದ್ರೆ ಯಾರು ಫೇಮಸ್ ಇರ್ತಾರೆ ಅವ್ರನ್ನೇ ಪಾಯಿಂಟ್ ಔಟ್ ಮಾಡಿ ಅವ್ರ ಬಗ್ಗೆನೇ ಸುದ್ದಿ ಮಾಡಿದಾಗ ಅದು ವೈರಲ್ ಆಗುತ್ತೆ, ಅದು ರೀಚ್ ಆಗುತ್ತೆ, ನಮ್ ಚಾನಲ್ ಗ್ರೋತ್ ಆಗುತ್ತೆ ಅಂತ ಹೇಳಿ ಅನ್ಕೊಂಡ್ಬಿಟ್ಟಿದ್ದಾರೆ.
ಒಂದು ಪಾಪ್ಯುಲಾರಿಟಿಯನ್ನ ಸರಿಯಾಗಿ ನಿಭಾಯಿಸೋದಕ್ಕೆ ಆಗದೆ ಪೆದ್ದುತನದಿಂದ ಎಡವಟ್ಟಿನ ಮೇಲೆ ಎಡವಟ್ಟು ಮಾಡಿಕೊಳ್ಳೋದು ದಿವ್ಯಾಗೆ ಮಾಮೂಲಾಗಿದೆ. ಈ ಬಾರಿ ಆ ವಾಹಿನಿಯಲ್ಲಿ ಕೆಲಸ ಮಾಡ್ತಿದ್ದ ಕಾರಣಕ್ಕೆ ದೂರಿನಲ್ಲಿ ಹೆಸರು ಸೇರಿಕೊಂಡಿರುವ ಬಗ್ಗೆಯೂ ಮಾಹಿತಿ ಇದೆ. ಇನ್ನು ತಾನೇ ಗಾಜಿನ ಮನೆಯಲ್ಲಿರುವ ಆನಂದ್ ಗುರೂಜಿ ಮಹಾ ಸಾಚ ಅನ್ನೋ ಹಾಗೆ ಮಾತಾಡ್ತಿರೋದು ಮತ್ತೊಂದು ದುರಂತ. ಈತನ ಕರ್ಮಕಾಂಡಗಳು ಪೂರ್ಣವಾಗಿ ಹೊರಗಡೆ ಬಂದ್ರೆ ಅಸಲಿ ವಿಲನ್ ಯಾರು ಅನ್ನೋದು ಅರ್ಥ ಆಗುತ್ತೆ.
ದಿವ್ಯಾ ವಸಂತ ಹೆಸರನ್ನ ದೂರಿನಲ್ಲಿ ಸೇರಿಸಿದ್ದೂ ಕೂಡ ಒಂದು ತಂತ್ರವಾಗಿರೋ ಸಾಧ್ಯತೆ ಇದೆ. ಕೃಷ್ಣಮೂರ್ತಿ ಮಾಲೀಕತ್ವದ ವಾಹಿನಿಯಲ್ಲಿ ಮುಖವಾಣಿ ಆಗಿದ್ದ ದಿವ್ಯಾ ಹೆಸರನ್ನ ಸೇರಿಸಿದ್ರೆ ಕೇಸು ಇನ್ನಷ್ಟು ಸುದ್ದಿಯಾಗುತ್ತೆ ಅನ್ನೋ ಉದ್ದೇಶ ಇದ್ರೂ ಇರಬಹುದು. ಜೊತೆಗೆ ಈಗಾಗಲೇ ಇಂತಹ ಪ್ರಕರಣದಲ್ಲಿ ಆರೋಪಿಯಾಗಿ ಜೈಲಿಗೆ ಹೋಗಿ ಬಂದಿದ್ದ ದಿವ್ಯಾ ಹೆಸರನ್ನ ಸೇರಿಸಿದರೆ ಜನರು ಸುಲಭವಾಗಿ ನಂಬ್ತಾರೆ, ಪ್ರಕರಣವು ಪ್ರಬಲವಾಗುತ್ತೆ ಅನ್ನೋ ಉದ್ದೇಶ ಇದ್ರೂ ಇರಬಹುದು. ಇಷ್ಟರ ಮೇಲೂ ದೂರು ನೀಡಿದ ಆನಂದ್ ಗುರೂಜಿ ಬಳಿ ಬೆದರಿಕೆ ಹಾಕಿದ್ದಕ್ಕೆ, ದುಡ್ಡಿಗೆ ಡಿಮ್ಯಾಂಡ್ ಮಾಡಿದ್ದಕ್ಕೆ ಸೂಕ್ತ ದಾಖಲೆ ಇದ್ರೆ ಆಗ ಪ್ರಕರಣಕ್ಕೆ ಸಿಗುವಂತಹ ತಿರುವೇ ಬೇರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಒಟ್ನಲ್ಲಿ ಹಸೆಮಣೆ ಏರ್ಬೇಕು ಅಂದ್ಕೊಂಡಿರೋ ಹೊತ್ತಲ್ಲಿ ದಿವ್ಯಾ ವಸಂತ ಹೆಸರು ಈ ಪ್ರಕರಣದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದು ವಿಪರ್ಯಾಸವಲ್ಲದೆ ಮತ್ತೇನೂ ಅಲ್ಲ.